ಯಾರು ಕೊರಳೊಳಗ ರುದ್ರಾಕ್ಷಿಯನ್ನು ಧರಿಸಿಕೊಳ್ಳುತ್ತಾರೆ ಅವರಿಗೆ ಪರಮಾತ್ಮನ ಶ್ರೀರಕ್ಷೆ ಇರುತ್ತದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ರುದ್ರ ಅಂದ್ರೆ ಪರಮಾತ್ಮ, ಅಕ್ಷಿ ಅಂದ್ರೆ ರುದ್ರಾಕ್ಷಿ. ಆ ಪರಮಾತ್ಮನ ನೇತ್ರವೇ ಭೂಮಿಗೆ ಉದುರಿ ರುದ್ರಾಕ್ಷಿಯ ರೂಪದಲ್ಲಿ ಬೆಳೆದುವಂತ ಅಂತ ರುದ್ರಾಕ್ಷಿಯನ್ನ ಕೊರಳಲ್ಲಿ ಯಾರು ಹಾಕೊಂತಾರ, ಯಾರು ಕೊರಳಲ್ಲಿ ಧರಿಸಿಕೊಂತಾರ, ಅವರಿಗೆ ಯಾವುದೇ ಭೂತ ಪ್ರೇತಗಳ ಭವಬಾಧೆ ಆಗುವುದಿಲ್ಲ. ಅದಕ್ಕೆ ಅಂತ ರುದ್ರಾಕ್ಷಿಯನ್ನು ಧರಿಸ್ಕೋಬೇಕು. ಎಷ್ಟು? ನೂರ ಎಂಟರ ಧರಿಸ್ಕೋಬೇಕು. ಒಂದು ಇಲ್ಲ ಐವತ್ತೆರಡು, ಐವತ್ತೆರಡು ಆಗೋದಿಲ್ಲ ಮೂವತ್ತಾರು, ಮೂವತ್ತಾರು ಆಗೋದಿಲ್ಲ ಕೊನೆಗೆ ಹನ್ನೊಂದು, ಹನ್ನೊಂದು ಆಗೋದಿಲ್ಲ ಕೊನೆಗೆ ಐದು, ಐದು ಆಗ್ಲಿಲ್ಲ ಅಂದ್ರ ಒಂದರ ರುದ್ರಾಕ್ಷಿ ಯಾವಾಗಲೂ ಕೊರಳೊಳಗೆ ಇರಬೇಕಪ್ಪ ಶರಣ ಬಸವ ಅಂತ ಹೇಳಿ ರುದ್ರಾಕ್ಷಿಯನ್ನು ಧರಿಸೋದು ಹೇಳಿದ್ರು. ಇದು ಏನ್ ಮಾಡ್ತತೆ ಅಂದ್ರ ರುದ್ರಾಕ್ಷಿ ಈಗ ವಿಜ್ಞಾನಿಗಳು ಸಂಶೋಧನೆ ಮಾಡ್ಯಾರ. ಹಾರ್ಟ್ ಅಟ್ಯಾಕ್ ಯಾರಿಗಿರ್ತೈತಿ ನೋಡ್ರಿ, ಹೃದಯಾಘಾತ ಅಗ್ರ ಹೃದಯದವರು ರುದ್ರಾಕ್ಷಿ ಸರವನ್ನ ಕೊರಳಾಗ ಹಾಕೊಂಡ್ರ ಹೈದರಾಬಾದ್ ಒಂದು ರುದ್ರಾಕ್ಷಿ research ಸೆಂಟರ್ ಅಂತ ಐತಿ, ಹೈದರಾಬಾದಾಗ ಐತಿ ಅದು. ಅವ್ರ ಏನ್ ಮಾಡ್ತಾರಂದ್ರ ಆ ರುದ್ರಾಕ್ಷಿ ಹಣ್ಣು ಅಂತ ಸಿಗ್ತತಿ. ಆ ರುದ್ರಾಕ್ಷಿ ಹಣ್ಣ ನಲವತ್ತೊಂದು ದಿವಸ ರಾತ್ರಿ ನೀರಾಗ ನೆನೆ ಇಟ್ಟು ಮುಂಜಾನೆ ಎದ್ದು ಬಿಟ್ಲೆ ಆ ನೀರು ಕುಡಿದ್ರ ಯಾರಿಗೆ ಹೃದಯ ಬೇನೆ ಇರ್ತೈತಿ ನೋಡ್ರಿ, ಹೃದಯ ಹಾರ್ಟ್ ಅಟ್ಯಾಕ್ ಆಗಿರ್ತೈತಿ ನೋಡ್ರಿ, ಅಂತವ್ರಿಗೆ ಹೃದಯಾಘಾತ ಆಗುದಿಲ್ಲ ಅಂತ. ಅದಕ್ಕೆ ರುದ್ರಾಕ್ಷಿ ಕೊರಳಾಗ ಯಾಕೆ ಹಾಕ್ತಾರಂದ್ರ ಅದು ಮರಣವನ್ನ ತಡಿತೈತಿ ಅಂತ ನೋಡ್ರಿ. ರುದ್ರಾಕ್ಷಿ ಹೇಳಂಗಿಲ್ಲ, ಯಮನ ಪಾಶಿ ಎಲ್ಲಿಗೆ ಬೀಳ್ತೈತೆ ಅಂತ, ಕೊಳಗೆ ಬೀಳ್ತೈತೆ ಅಂತ. ಕೊಳಾಗ ರುದ್ರಾಕ್ಷಿ ಇದ್ರ ಏ ಇದನ್ನ ಮುಟ್ಟಬಾರದು ತಡಿಯೋ ಮರ, ಇಲ್ಲಿ ಪರಮಾತ್ಮನ ಶ್ರೀರಕ್ಷೆ ಐತಿ ಅಂತೇಳಿ ಸಾವು ಸಹಿತ ಅಂಜಿ ಹೆದರಿ ಸರಿತೈತಿ ಅಂತ ನೋಡ್ರಿ. ಇಷ್ಟು ಚಲೋ ಐತಿ. ಇಂಥವ್ ಬಿಡ್ತಾವ್ ನಮ್ಮ ಏನೇನು ಸುಡಗಾಡ ಕೊಳಗ ಹಾಕೊಂಡು ಕುಂದಿರ್ತಾವ ನೋಡ್ರಿ. ಏನ್ ಹೇಳ್ಬೇಕು ಇವರಿಗೆಲ್ಲ. ವಿಭೂತಿ ರುದ್ರಾಕ್ಷಿ. ಅದಕ್ಕ ನಮ್ಮಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಹೇಳ್ತಾರೆ, ಲಲಾಟದಲ್ಲಿ ವಿಭೂತಿ, ಮುಖದಲ್ಲಿ ಶಿವಮಂತ್ರ, ಕೊರಳಲ್ಲಿ ರುದ್ರಾಕ್ಷಿ, ಅಂಗದ ಮೇಲೆ ಲಿಂಗವುಳ್ಳವರು ಸಾಕ್ಷಾತ್ ಶಿವನು ತಾನೇ ನೋಡ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭು ಅಂತ ಹೇಳ್ತಾರೆ ನೋಡಿ. ಅಂಗದ ಮ್ಯಾಗ ಲಿಂಗ, ಕೊರಳಾಗ ರುದ್ರಾಕ್ಷಿ, ಹಣಿ ಮ್ಯಾಲೆ ಭಸ್ಮ, ಬಾಯಲ್ಲಿ ಶಿವನಾಮ ಸ್ಮರಣೆ ಇತ್ತಂದ್ರ ಪರಮಾತ್ಮನ ಹುಡುಕೋದು ಬೇಡ ಅಂತ ಅವರ ಪರಮಾತ್ಮನ ಸ್ವರೂಪರಾಗಿ ಕಾಣ್ತಾರೆ ಅಂತ ತಿಳ್ಕೊಂಡು ಸಿದ್ಧಲಿಂಗೇಶ್ವರರು ಹೇಳ್ತಾರೆ. ಅದಕ್ಕೆ ಬಸವಣ್ಣವರು ಒಂದು ಚಲೋ ವಚನ ಬರೀತಾರ, ವಿಭೂತಿಯನ್ನ ಹಚ್ಚದವರ, ರುದ್ರಾಕ್ಷಿಯನ್ನ ಹಾಕದವರ, ಲಿಂಗವನ್ನ ಕಟ್ಟಿಕೊಳ್ಳದವರ ಮುಖವ ಎನ್ನತ್ತ ತೋರದಿರೆಯ ಕೂಡಲ ಸಂಗಮ ದೇವ. ಯಾರು ವಿಭೂತಿ ಧರಿಸೋದಿಲ್ಲ, ಯಾರು ಲಿಂಗಧಾರಣೆ ಮಾಡ್ಕೊಳ್ಳೋದಿಲ್ಲ, ಯಾರು ರುದ್ರಾಕ್ಷಿ ಕಟ್ಕೊಳ್ಳೋದಿಲ್ಲ, ಯಾರು ಶಿವನಾಮ ಸ್ಮರಣೆ ಮಾಡೋದಿಲ್ಲ, ಅವ್ರು ಮಾರಿ ಸಹಿತ ನನಗೆ ತೋರ್ಸಾಕ್ ಹೋಗ್ಬೇಡಪ್ಪ ಮಾರಾಯ, ಅವರು ನಡೆಯುವಂತ ಹೆಣ, ಅವರು ನುಡಿಯುವಂತ ಹೆಣ ಇದ್ದಂಗ ಅಂತೇಳಿ ಬಸವಣ್ಣವರು ಬೈತಾರೆ. ಕಾರಣ ವಿಭೂತಿ ರುದ್ರಾಕ್ಷಿ ಮಂತ್ರದಲ್ಲಿ ಅಷ್ಟೊಂದು ಶಕ್ತಿ ಐತಿ, ಅದ್ಭುತವಾದ ಶಕ್ತಿ ಐತಿ ರುದ್ರಾಕ್ಷಿಯಲ್ಲಿ. ಎಂತ ಶಕ್ತಿ ಐತಿ ಗೊತ್ತನ್ರಿ ನಿಮ್ಮಲ್ಲಿ? ಸಜ್ಜಲಗುಡ್ಡದ ಶರಣಮ್ಮನವ್ರು ಅಂತ ಆಗಿ ಹೋದ್ರು. ಒಂದ್ ಎರಡು ನಿಮಿಷದಲ್ಲಿ ಆ ಕತಿ ಹೇಳ್ತೀನಿ. ಲಿಂಗಸೂರು ತಾಲೂಕಿನೊಳಗೆ ಸಜ್ಜಲಗುಡ್ಡ ಅಂತ ಬರ್ತೈತಿ, ಕುಷ್ಟಗಿ ಮತ್ತು ಲಿಂಗಸೂರು ತಾಲೂಕಿನಾಗ ಸಜ್ಜಲಗುಡ್ಡ, ಕಂಬಳಿಹಾಳು. ಆ ಸಜ್ಜಲಗುಡ್ಡ ಶರಣಮ್ಮನವರು ಬಹಳ ಅದ್ಭುತವಾದ ವ್ಯಕ್ತಿತ್ವ ಅವರು. ಇಟಗಿ ಭೀಮಮ್ಮನ ಹೆಸರು ಕೇಳಿರಿ, ಭೀಮಮ್ಮನಕ್ಕಿಂತಲೂ ಅದ್ಭುತವಾದ ವ್ಯಕ್ತಿತ್ವ. ಗುಡ್ಡಾಪುರ ದಾನಮ್ಮನ ಹೆಸರು ಕೇಳಿರಿ, ಆ ದಾನಮ್ಮ ಹನ್ನೆರಡನೇ ಶತಮಾನದಲ್ಲಿ, ಸಜ್ಜಲಗುಡ್ಡ ಶರಣಮ್ಮ ಇಪ್ಪತ್ತನೇ ಶತಮಾನದಲ್ಲಿ ನೋಡಿ. ಆ ಶರಣಮ್ಮನವರು ಒಬ್ಬ ಉಡಾಳ ಮಗ ಒಬ್ಬ ತಂದಿ ರೋಡ್ ಕಾಂಟ್ರಾಕ್ಟರ್ ಹಿಡಿದಿದ್ದ. ಈ ಘಟನೆ ಕೇಳ್ರಿ ಬಹಳ ಚಂದ ಐತಿ, ಈ ಕತಿ ಕೇಳ್ರಿ, ಎಷ್ಟು ನಡೆದ ಕತಿ ಇದು. ಆ ಮಗ ಆ ಸಜ್ಜಲ ಗುಡ್ಡಕ್ಕೆ ಆ ತಂದಿ ರೋಡ್ ಕಾಂಟ್ರಾಕ್ಟರ್ ಹಿಡಿದಿದ್ದ. ಬಾಳ ಜನ ಅಮಾಸಿಗೆ ಸಜ್ಜಲ ಗುಡ್ಡಕ್ಕೆ ಹೋಗಿದ್ರು. ಅವ್ನು ಕೇಳಿದ, ಇಲ್ಯಾಕಿಟ್ಟು ಮಂದಿ ಹೊಕ್ಕಾರ ಅಂತ ಕೇಳಿದ. ಇಲ್ಲ, ಇಲ್ಲೊಬ್ರು ಅಮ್ಮವ್ರ ಅದಾರ, ಅಮ್ಮವ್ರ ದರ್ಶನಕ್ಕ ಹೊಂಟಾರ. ಹೌದಾ, ನಾವು ಹೋಗೋಣ ನಡ್ರಿ. ಹೋದ ಗುಟ್ಲೆಕ್ಕನ ಅಮ್ಮವ್ರು ಬರ್ರಿಪ್ಪ, ಆರಾಮದಿರಿ ಅಂತ. ಆರಾಮ. ನೀವ್ಯಾರು? ನಾವು ಈ ಊರ್ ರೋಡ್ ಕಾಂಟ್ಯಾಕ್ಟ್ ಮಾಡಕ್ ಹಿಡಿದೀವ್ರಿ ಅಮ್ಮವ್ರ, ಈ ರೋಡ್ ನಮಗ ಕೊಟ್ಟಾರ ಸರ್ಕಾರದವ್ರು, ಮಾಡ್ರಿಪ್ಪ. ಮುಂದೆ ಹದಿನೈದು ವರ್ಷ ಆದ್ಮೇಲೆ ಅವ್ರ ಜೀವನದಾಗ ಒಂದು ಪರಿಸ್ಥಿತಿ ಬಂತು. ಅವ್ರ ಮಗನ್ನ ಎಷ್ಟೋ ದುಡ್ಡು ಕೊಟ್ಟವ್ರು ಎಂ ಬಿ ಬಿ ಎಸ್ ಕಲಿಯಾಕ ಹಚ್ಚಿದ್ರು. ಇವ ಅವ್ರ ಇಂಗ್ಲಿಷ್ನಾಗ ಹೇಳ್ತಾರ, ನನಗೇನು ಗೊತ್ತಾಗೋದಿಲ್ಲ, ನಾವು ಅಲ್ಲಿ ಅಂತ ಕೂತ. ತಂದೆ ಏನಂದ, ಇದ್ದೊಬ್ಬ ಮಗ ಡಾಕ್ಟರ್ ಆಗಂತ ತಿಳ್ಕೊಂಡು ನಿನ್ನ ರೊಕ್ಕ ಕೊಟ್ಟು ಎಂ ಬಿ ಬಿ ಎಸ್ ಕಲಿಯಾಕ ಹಚ್ಚಿದ್ರ ನೀ ಡಾಕ್ಟರ್ಕಿನ್ನೂ ಒಲ್ಲೆ ಅಂತಿದಿ, ರೊಕ್ಕನೂ ಹೇಳಿ ಬರೋದಿಲ್ಲ, ಏನೋ ನಿನ್ನ ಜೀವನ ಹಾಳು ಮಾಡ್ಕೊಂತಿ ಅಂತೇಳಿ ತಂದೆ ಹೇಳಿದ, ತಾಯಿ ಹೇಳಿದ್ರು, ಸಂಬಂಧಿಕರು ಹೇಳಿದ್ರು, ಯಾರು ಹೇಳಿದ್ರು ಕೇಳಲಿಲ್ಲ. ತಂದೆ ತಾಯಿಗೆ ಚಿಂತೆ ಆಯ್ತು, ಇದ್ದೊಬ್ಬ ಮಗ ದಡ್ಡ ಹಾಕೊಂಡು ಕೂತಲ್ಲ ಅಂತೇಳಿ. ಹಂಗಾರೆ ಇವ್ನ ಯಾರ ಕಡೆಯಿಂದ ಹೇಳ್ಸೋಣ ಅಂತ ಹೇಳಿ ಸಜ್ಜಲಗೂಡದ ಅಮ್ಮವ್ರ ಕಡೆ ಕರ್ಕೊಂಡು ಹೋಗೋಣ ಅಂತೇಳಿ ಅಮ್ಮವ್ರ ಹತ್ತೆ ಕರ್ಕೊಂಡ್ ಬಂದ್ರ ಅವ್ನು. ಯಾರನ್ನ? ಆ ಹುಡುಗನ. ಅಮ್ಮವ್ರ, ನಾವು ಹದಿನೈದು ವರ್ಷದಿಂದ ನಿಮ್ ಮೂರು ರೋಡ್ ಮಾಡಿದ್ವಿ, ನೆನಪೈತೇನ್ರಿ? ಹೌದ್ರಿಪ್ಪ, ನೋಡ್ರಿ ಮಾಡಿದ್ರಿ, ನೀವ ಮಾಡಿದ್ರಿ, ರೋಡ್ ಮಾಡಿದ್ರಿ ಅಂತ ಹೇಳಿ ಅಮ್ಮವ್ರ ಅಂದ್ರು. ನನ್ನ ಜೀವನದಲ್ಲಿ ಒಂದು ಪ್ರಶ್ನೆ ಬಂದೈತಿ, ಏನು? ಇವ ನನ್ನ ಮಗಾರಿ, ಒಬ್ಬನ ಮಗಾರಿ, ಇಬ್ರು ಹೆಣ್ಮಕ್ಳು. ಏನು ಇವನ್ನ ಡಾಕ್ಟರ್ಗೆ ಕಲಿಯಾಕಂತ ಹಚ್ಚಿನ್ರಿ, ಲಕ್ಷಗಟ್ಟಲೆ ರೊಕ್ಕ ತುಂಬಿನಿ, ಇವ ವಾಲ್ಯ ಅನ್ನಕತ್ತಾನ, ರೊಕ್ಕನೂ ಹೊಳ್ಳಿ ಬರೋದಿಲ್ಲ, ಹುಡುಗನು ವಿದ್ಯಾವಂತ ಆಗೋದಿಲ್ಲ, ನಮ್ಗೆ ಚಿಂತೆ ಐತಿ. ಯಾಕೆ ಒಲ್ಲೆ ಅಂತಾನ? ಅವ್ನ್ ಇಂಗ್ಲೀಷ್ನಾಗ ಹೇಳ್ತಾರಂತ ಏನು ತಿಳಿದಿಲ್ಲ ಅಂತ, ಈ ಶರೀರ ವಿಜ್ಞಾನ ತಿಳಿದಿಲ್ಲ ಅಂತ. ಹೌದಾ? ಮಧ್ಯಾಹ್ನದ ಟೈಮ್ ಆಗೈತಿ, ನಾ ಪೂಜಾಕ್ ಹೊಕ್ಕೇನಿ ಅಂತೇಳಿ ಶರಣಮ್ಮನವರು ಮಧ್ಯಾಹ್ನದ ಟೈಮಿಗೆ ಸ್ನಾನ ಮಾಡಿ ಪೂಜಾ ಕುಂತರು. ಮೂರು ಟೈಮ್ ಪೂಜೆ ಮಾಡ್ತಿದ್ರು ಅವ್ರು. ಸ್ವತಃ ಅವರು ಇಲ್ಲೇ ನಿಮ್ಮ ಗುಡದೂರು ದೊಡ್ಡ ಬಸವಾರ್ಯರಂತ ಬರ್ತಾರೆ ರಾಯಚೂರು ಜಿಲ್ಲೆಯಲ್ಲಿ. ಅವರು ಕಂಬಳಿ ಹಾಳ ಸಜ್ಜಲ ಗುಡ್ಡಕ್ಕ ಅವ್ರಿಗೆ ದೀಕ್ಷಾ ಮಾಡಿದ ಟೈಮ್ನಾಗ ಆಕಿ ಕುರುಬರ ಮನಿ ಯಮನಮ್ಮ, ಸಜ್ಜಲಗುಡ ಶರಣಮ್ಮ ಮೊದಲು ಕುರುಬರ ಮನಿ ಯಮನಮ್ಮಕಿ ಆ ಗುಡದೂರು ದೊಡ್ಡ ಬಸವಾರ್ಯರ ಶಿಷ್ಯರಕಿ ಶಿಷ್ಯಳಾಗಿ ಸಾಯು ಮಠ ಜೇವರ್ಗಿ ಶರಣಮುಖ ಸ್ವಾಮಿಗಳ ವಚನ ಬಿಟ್ಟು ಮತ್ತೊಂದು ಓದೋದಿಲ್ಲ ಅಂತ ಶಪಥ ಮಾಡಿದ್ದಕ್ಕೆ ಯಾರು? ಸಜ್ಜಲಗೂಡದ ಶರಣಮ್ಮ. ಕೊನೆ ತನಕನು ಶರಣಮುಖ ಸ್ವಾಮಿಗಳ ವಚನನೇ ತನ್ನ ಮಗ್ಳು ಇಟ್ಕೊಂತಿದ್ಲು ಸಜ್ಜಲಗೂಡ ಶರಣಮ್ಮ. ಬಾಳ ಬಡತನದಲ್ಲಿ ಹತ್ತಿ ಬಿಡಿಸಾಕಾದ್ರ ಎಲ್ಲಾರು ಊಟಕ್ಕೂ ಕುಂತ್ರ ಆಕಿ ಕೆರೆಗೆ ಹೋಗಿ ಮಾರಿ ತಕ್ಕೊಂಡು ಬೇವಿನ ಗಿಡದ ನೆಳ್ಳಾಗ ಇವತ್ತಿ ತುರುಬದಾಗ ಲಿಂಗ ಕಟ್ಕೊಂಡಿದ್ಲಂತ. ಇನ್ನನ ಆ ಲಿಂಗ ಏನು ಕೊಳ್ಳ ಕಟ್ಕೊಂಡ್ರೆ ಯಾರು ಏನ್ರ ಅಂದಾರ ಬಾ ಅಂತ ಹೆದರಿ ತುರುಬದಾಗ ಲಿಂಗ ಕಟ್ಕೊಂಡಿದ್ಲಂತ. ಅಷ್ಟು ಭಯ ಇತ್ತನ್ರಿ ಅಂದ್ರ ಅಷ್ಟು ಭಯ ಅಲ್ಲ. ಸಜ್ಜಲಗೂಡ ಶರಣಮ್ಮ ಈಗ ಐವತ್ತು ವರ್ಷದಿಂದ ಎರಡ್ನೂರು ವರ್ಷದಿಂದ ಕಡ್ಕೊಳ ಮಡಿವಾಳಪ್ಪ ಇದ ಶರಣ ಬಸಪ್ಪನವ್ರು ಈ ತರ ಅಂತ ಲಿಂಗ ದೀಕ್ಷಾ ಆತು. ಇಲ್ಲದಿದ್ರೆ ಅಕ್ಕಿದ್ದಿಲ್ಲ. ಅದು ಮುಂದೆ ಪ್ರಸಂಗ ಬರ್ತೈತಿ, ಮುಂದೆ ಇದ ಪುರಾಣದಲ್ಲೇ ಬರ್ತೈತಿ. ಬಹಳ ರೋಮಾಂಚನಕಾರಿ ಘಟನೆ ಐತಿ. ಅಂತ ಶರಣಮ್ಮ ಹೊಲಕ್ ಮಂದಿ ಹೊಲಕ್ ಹತ್ತಿ ಬಿಡ್ಸಾಕ್ ಹೋದ್ರ ಯಾರು ಇಲ್ಲ ಟೈಮ್ನ್ಯಾಗ ಗಿಡದ ಬಡ್ಡ್ಯಾಗ ಕುಂತ ಲಿಂಗ ಪೂಜೆ ಮಾಡ್ಕೊಂತಿದ್ಲಂತ, ಇವತ್ತೇ ಹಚ್ಕೊಂತಿದ್ಲಂತ. ಎಂತ ಶರಣಮ್ಮ ಇರ್ಬೇಕಿ. ನಮಗೆಲ್ಲಾ ಸುಖ ಇದ್ದು ನಮಗ್ ಬಡ್ಕೊಳಕ್ ಬೇಸರ ಆಗೈತಿ. ಇದು ಇವತ್ತಿನ ಕಾಲದ ದುರಂತ.
ಇದೇ ಇವತ್ತಿನ ಕಾಲದ ದುರಂತ. ಅಂತ ಶರಣಮ್ಮ ಒಬ್ಬ ದೊಡ್ಡ ಶಿವಯೋಗಿ ಆಗ್ಲಿಕ್ಕೆ ಆಕಿನ ನೋಡಾಕ ಲಕ್ಷಗಟ್ಟಲೆ ಮಂದಿ ಹೋಗಿದ್ರು ಶರಣಮ್ಮ ನೋಡಾಕ. ಸಜ್ಜಲಗುಡ್ಡ ಕಂಬಳಿ ಹಾಳ ಬಿಟ್ಟು ಎಲ್ಲಿ ಬರ್ಲಿಲ್ಲ ಅಮ್ಮವರು. ಸಾವಿ ಮಠ ಕೊನೆ ತನಕ ಅಲ್ಲೇ ಇದ್ರು ಅವ್ರು ಲಿಂಗದೊಳಗ ಆಗೋ ಮಠ. ಅವ್ರ ದರ್ಶನಕ್ಕ ಆ ಇವ್ರು ಹೋದಾಗ ಅವಾಗ ಆಯ್ತಪ್ಪ ನಂದು ಮಧ್ಯಾಹ್ನದ ಪೂಜೆ ಮುಗಿಸ್ಕೊಂಡು ಭೇಟಿ ಹಾಕಿನಿ ಅಂತೇಳಿ ಪೂಜಾಕ್ ಹೋಗಿ ಕೂತ್ರು. ಪೂಜಾ ಮುಗೀತು. ಆ ಹುಡುಗನ ಒಳಗ್ ಕಳ್ಸರಂದ್ರು. ಆ ಹುಡುಗ ಬಂದ, ಹೋಗಪ್ಪ ಬಚ್ಚಲ್ ಮಾರಿಗೆ ಹೋಗಿ ಮಾರಿ ತಕೊಂಬ, ಮುಖ ತಕೊಂಡ, ವಿಭೂತಿ ಹಚ್ಕೋಪ ಹಚ್ಕೊಂಡ. ಮೂರು ತಾಸು ಸಾಲಿ ಕಟ್ಟಿ ಹತ್ತಿಲ್ಲ, ಕಾಲೇಜಿಗೆ ಹೋಗಿಲ್ಲ, ಪಾಟಿ ಹಿಡಿದಿಲ್ಲ, ಬಳಪ ಹಿಡಿದಿಲ್ಲ, ಪೆನ್ ಹಿಡಿಲಾರದಂತ ಒಬ್ಬ ತಾಯಿ ಮೂರು ತಾಸಿನ್ಯಾಗ ತಲೆಯಾಗಿನ ಕೂದಲುದಿಂದ ಹಿಡ್ಕೊಂಡು ಹೆಬ್ಬೆರಡ ಮಠ ಈ ದೇಹದೊಳಗೆ ಏನೈತಿ ಎಲ್ಲಾ ಎನಾಟಮಿ ವಿಜ್ಞಾನ ಹೇಳಿದ್ದಂತ ನೋಡ್ರಿ ಸಜ್ಜಲಗುಡ್ಡ ಶರಣಮ್ಮ. ಎಷ್ಟು ಜ್ಞಾನ ಬಂದಿರ್ಬೋದ ತಾಯಿಗೆ. Spots of human body is medical therapy anatomy ಅಂತ ಕರೀತಾರ ಅದಕ್ಕೆ. M B B S anatomy ನೋಡಿ, ಶರೀರ ವಿಜ್ಞಾನ ಅನಾಟಮಿ ಅಂತ ಕರೀತಾರೆ ಅದಕ್ಕೆ. ಅನಾಟಮಿ ದೇಹದೊಳಗೆ ಸಣ್ಣ ಕರಳು ಹೆಂಗೈತಿ, ದೊಡ್ಡ ಕರಳು ಹೆಂಗೈತಿ, ಎರಡು ಹೃತ್ಕರ್ಣ ಹೆಂಗೈತಿ, ಬಲಹೃತ್ಕರ್ಣ ಹೆಂಗೈತಿ, ಹೃದಯ ಕರಳು ಹೆಂಗದಾವ, ಹೊಟ್ಯಾಗ ಜಠರಾಗ್ನಿ ಹೆಂಗೈತಿ, ಕಣ್ಣು ಹೆಂಗೈತಿ, ಕಣ್ಣಿನೊಳಗೆ ಒಫೆ ಹೆಂಗೈತಿ, ಐಕಾರ್ಣ್ಯ ಹೆಂಗೈತಿ, ಇದನ್ನೆಲ್ಲ ಒಬ್ಬ ಅನಕ್ಷರಸ್ಥ ಶರಣಮ್ಮ ಹೇಳಿದ್ಲಂದ್ರ ಈ ಸಾಧನೆ ಹೆಂಗ ಬಂತ್ರಿ ಅಮ್ಮಾರ ಅಂತ ಕೇಳಿದ್ರ ಇದು ಲಿಂಗ ಪೂಜೆ ಮಾಡಿಕೊಳ್ಳುವುದರಿಂದ ಬಂತು ಅಂತ ಹೇಳ್ತಿದ್ಲಂತ. ಯಾರು? ಸಜ್ಜಲಗುಡ್ಡ ಶರಣಮ್ಮ. ಲಿಂಗ ಪೂಜೆ ಮಾಡ್ಕೊಳ್ಳೋದ್ರಿಂದ ಈ ಶಕ್ತಿ ಬರ್ತದಂತ ನೋಡ್ರಿ. ಮೂರ್ ತಾಸು ಹೇಳಿದ ಮೇಲೆ ಅವ ಹೊರಗೆ ಬಂದು ಅವ್ರ ಅಪ್ಪಗಂದ, ನಾ ಯಪ್ಪ ನಾ ಡಾಕ್ಟರ್ಗೆ ಓದ್ತೀನಿ ಅಂತಂದ. ಖುಷಿಯಾಗಿಬಿಡ್ತು, ಮಗ ಡಾಕ್ಟರ್ಗೆ ಕಲಿತಾನಂದ್ರ ತಂದೆಗೆ ದೊಡ್ಡ ಸಮಸ್ಯೆ ಹೋಗ್ಬಿಡ್ತು. ಮುಂದ ಇಂಡಿಯಾದಾಗ ಮುಗಿಸಿ ಅಮೇರಿಕಕ್ಕೆ ಹೋದ್ರವ್ರು. ಹೋಗಿ ಹೊಳ್ಳಿ ಊರಿಗೆ ಬಂದ್ರ ಅಂದ್ರ ಬಾಗಲಕೋಟೆಗೆ ಬಂದ್ರ ಅಂದ್ರ ಮೊದಲ ಅಮ್ಮರ ದರ್ಶನಕ್ಕೆ ಹೋಗಿದ್ರು ಅವ್ರು. ಅಮ್ಮವ್ರ ದರ್ಶನಕ್ಕೆ ಹೋದಾಗ ಅಮ್ಮವ್ರು, ಆತ್ರಿ ಅಮ್ಮವ್ರ, ಇನ್ನು ಮೂರು ತಿಂಗಳಾದ್ರ ನಂದು ಮುಗಿತೈತ್ರಿ, ಹೊಳ್ಳಿ ಇಂಡಿಯಾಕ್ ಬಂದು ನಾ ಒಂದ್ ದವಾಖಾನೆ ತೆಗೆದು ಬಡವರು ಸೇವಾ ಮಾಡ್ತೀನ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಎರಡು ಹೆಜ್ಜೆ ಕಿತ್ತು ಹೋಗಿದ್ದವ ಯಾರು? ಆ ಹುಡುಗ ಡಾಕ್ಟರ್ಕಿ ಕಲಿಯವ. ತಮ್ಮ ಬಾರಪ್ಪ ಇಲ್ಲಿ ಅಂದ್ರು. ಯಾಕ್ರಿ ಅಂತ, ಒಂದು ವಿಭೂತಿ ಎರಡು ರುದ್ರಾಕ್ಷಿ ಕೊಟ್ರ ಅಮ್ಮಾರ ಅವನು. ಇವನ್ನ ನಿನ್ನ ಹಂತ್ಯಕ್ಕೆ ಇಟ್ಬೇಕು ಇಟ್ಕೋಬೇಕು ನೋಡಪ್ಪ, ಒಟ್ಟ ನಿನ್ನ ಹಂತ್ಯಕ್ಕೆ ಇಟ್ಕೋಬೇಕು ನೋಡಪ್ಪ, ಹೋಗಿ ನೀ ಮುಟ್ಟೋ ಮಠ ಅಂತ. ಆತ್ರಿ ಅಮ್ಮಾರ ಇಟ್ಕೊಂತೀನಿ ಅಂದ. ಆ ವಿಭೂತಿ ಆ ರುದ್ರಾಕ್ಷಿ ಆತ ಏನ್ ಮಾಡಿದ ಅಂದ್ರೆ ಚೀಟ್ ಕಟ್ಟಿ ಅದನ್ನ ತನ್ನ ಕೋಟಿನ ಕಿಶದಾಗ ಇಟ್ಕೊಂಡ. ವಿಮಾನದಾಗ ಹೊಂಟಿದ್ದ. ಏನಾಗಿತ್ತು ಅಂದ್ರೆ ಅವ ಹೊಂಟ ವಿಮಾನ ಯಾವುದೋ ಒಂದು ದ್ವೀಪದ ಗುಡ್ಡಗಾಡು ಪ್ರದೇಶದೊಳಗೆ ಕೆಳಗೆ ಬಿತ್ತು. ಆ ವಿಮಾನಕ್ಕೆ ಬೆಂಕಿ ಎತ್ತಿ ವಿಮಾನದಾಗ ಇದ್ದವರೆಲ್ಲ ಸತ್ತಿದ್ರು. ಈ ಒಬ್ಬನ ಪ್ರತ್ಯಯ ತಪ್ಪಿ ಹೋಗಿ ಬೇರೆ ಕಡೆ ಬಿದ್ದಿದ್ದ. ಕಣ್ಣು ತೆಗೆದು ನೋಡ್ತಾನೆ, ವಿಮಾನ ಹೊತ್ತಿ ಉರಿಯಾಕತ್ತಿತ್ತು. ವಿಮಾನ ಹೊತ್ತಿ ಉರಿಯಾಕತ್ತಿತ್ತು. ಗಬಕ್ಕನ ರುದ್ರಾಕ್ಷಿ ಇವತ್ತಿ ಹಿಡ್ಕೊಂಡ. ಯಪ್ಪ, ಅದಕ್ಕ ಅಮ್ಮ ನನಗ ನಾ ಎರಡು ಹೆಜ್ಜೆ ಮುಂದೆ ಇದ್ದಾಗ ನನ್ನ ಕರೆದು ನನ್ನ ವಿಭೂತಿ ರುದ್ರಾಕ್ಷಿ ಕೊಟ್ಲಪ್ಪ ಉಳಿಸಿದಂತೇಳಿ. ಅದಕ್ಕೆ ಸರ್ವಜ್ಞ ಹೇಳಿದ ಮಾತು ಸತ್ಯ. ವಿಭೂತಿ ರುದ್ರಾಕ್ಷಿ ದೇಹದೊಳಗ ಹೊತ್ತಿರಲು ಇದ್ದ ಪಾಪಗಳೆಲ್ಲ ಹೋಗಿ ಶಿವನೇ ತಾನಿದ್ದಲ್ಲಿಗೆ ಬರುವ ಸರ್ವಜ್ಞ ಅಂತ ತಿಳ್ಕೊಂಡು ಹೇಳಿದ ಮಾತು ಸತ್ಯ ಅಂತ ಹೇಳಿ ಒಳಗೆ ಟೆಲಿಗ್ರಾಮ್ ಕಳಿಸಿದ. ವಿಮಾನದಾಗಿದ್ದವರೆಲ್ಲ ಕಲಾಸ ಆಗ್ಯಾರ, ಅಮ್ಮನ ದಯದಿಂದ ನಾ ಉಳ್ದೀನಿ, ನೀವೇನ್ ಕಾಳಜಿ ಮಾಡ್ಬೇಡ್ರಿ, ಇನ್ನು ಮೂರು ತಿಂಗಳು ಬಿಟ್ಟು ನಾ ಇಂಡಿಯಾಕ್ ಬರ್ತೀನಿ ಅಂದ. ಹೊಳ್ಳಿ ಇಂಡಿಯಾಕ್ ಬಂದು ಹೊಳ್ಳಿ ಬಾಗಲಕೋಟೆಯಿಂದ ಹೋಗಿ ಅಮ್ಮನ ಬೆಟ್ಟೆಗೆ ಅಮ್ಮನ ಪಾದ ಹಿಡ್ಕೊಂಡು, ಅಮ್ಮವ್ರ ನನಗೆ ಮರುಜನ್ಮ ಕೊಟ್ರಿ, ನಾ ಏಟ್ ಡಿಗ್ರಿ ತಗೊಂಡ್ರೆ ಏನ್ ಮಾಡೋದು, ಅಪಘಾತದಾಗ ಸತ್ತು ಹೋಗಿದ್ನಿ ಅಂದ್ರ ನನ್ನ ಡಿಗ್ರಿ, ನನ್ನ ಡಾಕ್ಟ್ರಿಕಿ, ನನ್ನ ಶ್ರೀಮಂತಿಕೆ ಎಲ್ಲ ಮುಚ್ಕೊಂಡು ಹೊಕ್ಕಿತ್ತು. ಆದ್ರ ನಿಮ್ಮ ಆಶೀರ್ವಾದ ಆ ವಿಭೂತಿ ರುದ್ರಾಕ್ಷಿ ನನ್ನ ಹೊಳ್ಳಿ ಹುಟ್ಟಿಸ್ಕೊಂಡು ಕರ್ಕೊಂಡ್ ಬಂದವ್ರಿ, ನನಗೆ ಪುನರ್ಜನ್ಮ ಬಂತು ಅಂತ ತಿಳ್ಕೊಂಡು ಹೇಳಿದಾಗ, ಆ ತಮ್ಮ ಈಗ ನೋಡಪ್ಪ, ನೀ ವಿದೇಶಕ್ಕೆ ಹೋಗಿದ್ದಿ, ನಿನಗೆ ಲಿಂಗ ಕಟ್ಟಿದ್ದಿಲ್ಲ, ಇನ್ ಮೇಲೆ ಭಾರತಕ್ಕೆ ಬಂದಿ, ಇನ್ ಮೇಲೆ ನೀವು ವಿಭೂತಿ ರುದ್ರಾಕ್ಷಿ ಲಿಂಗ ಇಲ್ಲ ಇರುವಂಗಿಲ್ಲ ನೋಡ್, ನಿನಗೆ ದೀಕ್ಷಾ ಮಾಡ್ತೀನಿ ನೋಡಂದ್ರು. ಸಾಯು ಮಠ ಡಾಕ್ಟರ್ ಹಣಿ ಮ್ಯಾಗಿ ಬತ್ತಿ ಹಚ್ಚೋದು ಬಿಡಲಿಲ್ಲ, ಕೊಳ್ಳಾಗ ಲಿಂಗ ತೆಗೆದು ಬಿಡಲಿಲ್ಲ. ಈಗ ತೀರ್ಕೊಂಡು ಮೊನ್ನೆ ಒಂದು ಹದಿನೈದು ವರ್ಷ ಆತವ್ರ ಆ ಡಾಕ್ಟರ್ ಇನ್ನೂ ಇದ್ರು. ಇವ್ರು ಯಾರು? ಸಜ್ಜಲಗೂಡು ಶರಣಪ್ಪನ ಶಿಷ್ಯರು, M B B S doctor. ಇಂಥವರೆಲ್ಲ ವಿಭೂತಿಯನ್ನ ರುದ್ರಾಕ್ಷಿಯನ್ನು ಧರಿಸಿಕೊಂಡು ಮುಕ್ತರಾಗ್ಯಾರ. ಅದಕ್ಕೆ ಶರಣ ಬಾಯ ಒಳಗೆ ಶಿವನಾಮ ಸ್ಮರಣೆ, ಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ ನಿನ್ನ ಬಾಯ ಒಳಗಿರ್ಲಿಪ್ಪ. ಅದನ್ನ ತ್ರಿಕಾಲದೊಳಗ ಬಾಯ ಒಳಗ ತುಟಿ ಒಳಗರ ಅನ್ನು, ಇಲ್ಲ ಮಾನಸಿಕವಾಗಿರ ಅನ್ನು, ಅದನ್ನ ಮನಸ್ಸಿನೊಳಗ ಅನುಸಂಧಾನ ಮಾಡು. ವಿಭೂತಿ ರುದ್ರಾಕ್ಷಿಯನ್ನ ಸದಾವಕಾಲ ನಿನ್ನ ದೇಹದ ಮೇಲೆ ಇಟ್ಕೋ. ಲಿಂಗ ಪೂಜೆ ಮಾಡಿಕೊಳ್ಳುವಾಗ ನೂರ ಎಂಟು ಮಣಿನರ ಧರಿಸು, ಇಲ್ಲ ಒಂದರ ರುದ್ರಾಕ್ಷಿ ನಿನ್ನ ಕೊಳ್ಳಲ್ಲಿ ಯಾವಾಗ್ಲೂ ಇರಲೇಬೇಕಂದ್ರು. ಶರಣಪ್ಪನವ್ರು ಒಂದಲ್ಲ, ಶರಣಪ್ಪನವ್ರ ಚಿತ್ರ ನೋಡ್ರಿ, ಬಹುಶಃ ಅವ್ರ ಕೊರಳಾಗ ಎಂಟು ರುದ್ರಾಕ್ಷಿ ಮಾಲೆ ಅದಾವಂತಂದ್ರ ಸಾವಿರದ ಎಂಟು ರುದ್ರಾಕ್ಷಿ ಮಾಲೆಗಳನ್ನು ಶರಣಪ್ಪನವ್ರು ಕೊರಳಲ್ಲಿ ಧರಿಸಿಕೊಳ್ತಿದ್ರು, ಕಿವಿಯಲ್ಲಿ ಹಾಕೋತಿದ್ರು, ಕಿವಿಯಲ್ಲಿ ಹಾಕೋತಿದ್ರು. ಗುರು ಏನ್ ಹೇಳ್ಯಾನ ಅದನ್ನ ಪಾಲಿಸಿದ್ರು. ಇಂಥ ಶರಣ ಬಸಪ್ಪ ಎಲ್ಲಿ ಬರ್ತಾನ, ಅವ ಎಲ್ಲಿ ಕುಂತ ಹೊಕ್ಕಾನ, ಆ ಊರ್ ಕೈಲಾಸ ಅದು. ಅವ ಯಾರಿಗೆ ಎತ್ತಿ ಮಣ್ಣು ಕೊಟ್ಟರು ಸಹಿತ ಚಿನ್ನ ಆತು. ಅವ ಹಾವು ಮುಟ್ರಿ ಅಂದ್ರೆ ಹಾವು ಸಹಿತ ಬಂಗಾರ ಆತಂತ. ಇದು ಎದರ ಸಾಮರ್ಥ್ಯ ಅಂದ್ರ ವಿಭೂತಿ, ರುದ್ರಾಕ್ಷಿ, ಲಿಂಗ. ಆ ಮಂತ್ರವನ್ನ ನಿತ್ಯ ಅನುಸಂಧಾನ ಮಾಡಿದ ಪರಿಣಾಮ ಶರಣ ಬಸವ ನರ ಹೋಗಿ ಏನಾಗಿಬಿಟ್ಟ, ಅವನು ಹರನೇ ಆದ. ಅದಕ್ಕೆ ಗುರುಗಳು ಅವನಿಗೆ ದೀಕ್ಷೆಯನ್ನ ಮಾಡಿ ಯಾವಾಗಲೂ ಅಷ್ಟಾವರಣ ಸಂಪನ್ನನಾಗಿ ನೀನು ಬದುಕಬೇಕಂತ ತಿಳ್ಕೊಂಡು ಉಪದೇಶ ಮಾಡಿದ್ರು. ಇಲ್ಲಿಗೆ ಅಷ್ಟಾವರಣಗಳ ಅಧ್ಯಾಯ ಮುಗಿತಪ್ಪ. ಇನ್ನು ನಾಳೆಯಿಂದ ನಿನಗ ಪಂಚ ಆಚಾರಗಳನ್ನು ಕುರಿತು ಹೇಳ್ತೀನಿ. ಸದಾಚಾರ, ಶಿವಾಚಾರ, ಗಣಾಚಾರ, ಪ್ರತ್ಯಾಚಾರ, ಲಿಂಗಾಚಾರ, ಇವು ಐದು. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಆರು ಶಟಸ್ಥಲ ಪಂಚಾಚಾರ. ಇವನ್ನು ಹೇಳಿಬಿಟ್ರೆ ಶರಣಪ್ಪನವರು ಸಂಪೂರ್ಣವಾಗಿ ಈ ಲಿಂಗಾಯತ ಧರ್ಮದ ತತ್ವ ಸಿದ್ಧಾಂತಗಳನ್ನ ತಿಳ್ಕೊಳ್ತಾರೆ ಅನ್ನುವಂಥ ಮಾತನ್ನ ಕವಿಗಳಲ್ಲಿ ಬರೀತಾರೆ. ಅದಕ್ಕೆ ತಾವು ಕೂಡ ಮಕ್ಕಳಿಗೆ ಹಣಿ ಮೇಲೆ ವಿಭೂತಿ ಹಚ್ಚ್ರಿ, ಮಾರಿ ತೊಳೆದವ್ರಿಗೆ ವಿಭೂತಿ ಹಚ್ಚ್ರಿ, ಊಟ ಮಾಡೋಕ್ಕಿಂತ ಮೊದಲ ವಿಭೂತಿ ಹಚ್ಕೊಂಡು ಉಣ್ಣಾಕ್ ಹೇಳ್ರಿ. ಮತ್ತು ವಿಭೂತಿ ಯಾರ್ಯಾರು ಧರಿಸ್ಬೇಕ್ರಿ ಅಂದ್ರ ಬರೀ ಲಿಂಗಾಯತರ ಆಟ ಹಚ್ಬೇಕನ್ರಿ ಅಂದ್ರ ಹಂಗೇನಿಲ್ಲ. ವಿಭೂತಿಯನ್ನ ಭೂಮಿ ಮೇಲೆ ಹುಟ್ಟಿದವರು ಯಾರು ನಮ್ಮ ಹಣೆ ಬಾರ್ ನೆಟ್ಟಗಾಗ್ಬೇಕನ್ನೋರು ಅದಾರ, ಎಲ್ಲಾ ಜಾತಿಯವರು ಹಚ್ಕೋಬಹುದು, ಅದಕ್ಕೆ ಜಾತಿ ಇಲ್ಲ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಕತಿ. ರುದ್ರಾಕ್ಷಿಯನ್ನ ಯಾರು ಬೇಕಾದ್ರೆ ಕಟ್ಕೋಬಹುದು. ಆ ರುದ್ರಾಕ್ಷಿ ಸರ ಕೊಳ್ಳಾಗಿದ್ರೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲಂತ. ಈಗ ನೋಡ್ರಿ, ಬಹಳ ಮಂದಿ ಯುವಕ ಯುವತಿಯರಿಗೆ ಹಾರ್ಟ್ ಅಟ್ಯಾಕ್ ಬರಾಕತ್ತೈತಿ ಈಗ. ಕಾರಣ ಅಂದ್ರ ಈ ಪಿಜ್ಜಾ, ಈ ಬರ್ಗರ್, ಈ ಬೇಕರಿ ತಿಂಡಿ ತಿನ್ನೋದ್ರಿಂದ ನಾವು ಸಾಯಕತ್ತಾವ ನೋಡ್ರಿ. ನೋಡಿ ಎದೆ ಹಿಡ್ಕೊಂಡ್ಬಿಡ್ತೈತಿ, ರಕ್ತ ಸ್ಪ್ರೆಡ್ ಆಗಂಗಿಲ್ಲ.
ಅಲ್ಲಿ ವಿಕಾರ ಬಹಳ ಮಂದಿ ಸಾಯ್ತಾರ ನೋಡಿ ಸದ್ಯ. ಅವ ಯಾರ ಸಿನಿಮಾ ನಟ ತೀರ್ಕೊಂಡಲ್ಲ, ಅವನ ಹೆಸರು ಪುನೀತ್ ನೋಡ್ರಿ, ಅದು ಹಾರ್ಟ್ ಅಟ್ಯಾಕ್ ಅದು ನೋಡ್ರಿ. ಅಂದ್ರೆ ಯುವಕರಿಗೆ ಹಾರ್ಟ್ ಅಟ್ಯಾಕ್ ಬಾಳ ಬರಾಕತ್ತೈತಿ. ಯಾಕಂತ ಮಾಡ್ತೀರಿ, ಗಲಾಟೆ ಮಾಡ್ಬಿಟ್ಟು ಸುಮ್ಮನೆ. ಯುವಕರಿಗೆ ಹಾರ್ಟ್ ಅಟ್ಯಾಕ್ ಬಾಳ ಬರಾಕತ್ತೈತಿ. ಅದಕ್ಕೆ ನಾನು ನಿಮಗೊಂದು ವಿನಂತಿ ಮಾಡ್ತೀನಿ, ನೂರ ಎಂಟು ಸಣ್ಣ ರುದ್ರಾಕ್ಷಿ ಮಣಿಗಳಂತ ಸಿಗ್ತಾವ. ಆ ನೂರ ಎಂಟು ಸಣ್ಣ ರುದ್ರಾಕ್ಷಿ ಮಣಿಗಳ ಸರನ ಕೊರಳಾಗ ಹಾಕೊಳ್ರಿ. ಸ್ಫಟಿಕದ ಮಣಿ ಅಲ್ಲ ಹೇಳೋದು, ರುದ್ರಾಕ್ಷಿ ಸಣ್ಣ ಮಣಿಗಳಂತ ಸಿಗ್ತಾವ. ಅವನು ಕೊರಳಾಗ ಹಾಕೊಳ್ರಿ. ಹೃದಯಾಘಾತ ಆಗೋದಿದ್ರ ನೂರಕ್ಕ ಸೆವೆಂಟಿ ಫೈವ್ ಪರ್ಸೆಂಟ್ ಆ ರುದ್ರಾಕ್ಷಿ ಮಣಿಗಳು ಕಂಟ್ರೋಲ್ ಮಾಡ್ತಾವ. ಅದಕ್ಕೆ ರಕ್ತದಲ್ಲಿರುವಂತಹ ಬಿ ಪಿ ಅಂಶವನ್ನು ಹೀರ್ಕೊಳ್ಳುವಂತ ಶಕ್ತಿ ಆ ರುದ್ರಾಕ್ಷಿಗಳಿಗೆ ಐತೆ ಅಂತೇಳಿ ವಿಜ್ಞಾನಿಗಳು ಸಂಶೋಧನೆ ಮಾಡ್ಯಾರ. ನಾ ಅಲ್ಲ, ವಿಜ್ಞಾನಿಗಳು ಹೇಳ್ತಾರೆ ಈ ಮಾತನ್ನ. ಇದನ್ನ ತಿಳ್ಕೊಂಡು ನೀವು ವಿಭೂತಿಯನ್ನ, ರುದ್ರಾಕ್ಷಿಯನ್ನ ಬರೀ ಧರ್ಮದ ಸಂಕೇತವಾಗಿ ನೋಡಬೇಡ್ರಿ. ಅವು ನಮಗ ಜನ್ಮವನ್ನು ಕೊಡ್ತಾವ, ನಮ್ಮನ್ನ ಸಾವಿನ ದೌಡಿಯಿಂದ ಹೊರಗೆ ತಂದು ನಮ್ಮನ್ನ ರಕ್ಷಣೆ ಮಾಡ್ತಾವ. ಅದಕ್ಕ ಶರಣ ಬಸವೇಶ್ವರರು ವಿಭೂತಿ ರುದ್ರಾಕ್ಷಿ ಮಂತ್ರಗಳನ್ನ ತಿಳ್ಕೊಂಡು ನರ ಹರನಾಗುವಂತ ದಾರಿಯನ್ನ, ಅಂಗ ಲಿಂಗ ಆಗುವಂತ ದಾರಿಯನ್ನ, ಆತ್ಮ ಪರಮಾತ್ಮ ಆಗುವಂತ ದಾರಿಯನ್ನ ಕಂಡುಕೊಂಡು, ಗುರುವೇ ನನಗೆ ಅಷ್ಟಾವರಣಗಳ ಬಗ್ಗೆ ಹೇಳಿದಿ, ಇನ್ನು ನಾಳೆ ಪಂಚಾಚಾರ ಶಟಸ್ಥಲಗಳನ್ನು ಹೇಳಿ ನನ್ನನ್ನು ಮುಕ್ತನ ಮಾಡಪ್ಪ, ನನ್ನ ಜೀವನ ಇರುವವರೆಗೂ ನಾ ಅಷ್ಟಾವರಣಗಳಲ್ಲಿ ಬದುಕ್ತೀನಿ ಅಂತ ತಿಳ್ಕೊಂಡು ಶರಣಪ್ಪನವರು ಗುರುವಿನ ಸನ್ನಿಧಿಗೆ ಬಾಗಿ ಶರಣರು ಅಷ್ಟಾವರಣ ಸಂಪನ್ನರಾದರು ಅನ್ನುವಂಥ ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಕೂಡ ಮನೆಯಲ್ಲಿ ವಿಭೂತಿಯನ್ನ ತರಿಸ್ರಿ, ರುದ್ರಾಕ್ಷಿಯನ್ನ ಹಾಕಿಕೊಳ್ಳಿ, ಮಕ್ಕಳಿಗೂ ಕೂಡ ಆ ಸಂಸ್ಕಾರ ಕಲಿಸ್ರಿ. ಅದರಿಂದ ನಿಮಗೆ ಮನುಷ್ಯಗೆ ನೆಮ್ಮದಿ ಸಿಗ್ತತಿ, ಮನೆಯೊಳಗ ರಾವಿದ್ರ ಓಡಿ ಹೋಗತಿ, ರೋಗಿದ್ರ ಕಡಿಮೆ ಆಕ್ಕವ, ಹಣೆ ಬಾರ ಏನಾರ ಕೆಟ್ಟಿದ್ರ ವಿಭೂತಿ ಹತ್ತುದ್ರಿಂದ ಹಣೆ ಬಾರನ್ನು ಕೂಡ ಸುಧಾರಿಸ್ತೈತಿ ಅನ್ನುವಂಥದ್ದು ನಾ ಹೇಳೋದಿಲ್ಲ, ಅದನ್ನ ಶರಣರು ಈ ಚರಿತ್ರೆಯಲ್ಲಿ ಹೇಳಿದ್ದಾರೆ. ಅದನ್ನ ಭಕ್ತಿಯಿಂದ ಧರಿಸ್ರಿ, ಶ್ರದ್ಧೆಯಿಂದ ಧರಿಸ್ರಿ, ಸುಮನ ಒಣ ಡಂಬಾಚಾರಕ್ಕೆ ಧರಿಸಬಾರದು ಅಂತ ಹೇಳ್ತಾ ತಾವು ಈ ಅಷ್ಟಾವರಣಗಳ ಅಧ್ಯಾಯ ಇವತ್ತು ಇಲ್ಲಿಗೆ ಮುಗೀತು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಗುರುತಿನ ಬಟನ್ ಒತ್ತಿರಿ. ಅದರಿಂದ ನಿಮಗೆ ನಮ್ಮ ಮುಂದಿನ ವಿಡಿಯೋಗಳ ಬಗ್ಗೆ ಮಾಹಿತಿ ಸಿಗುತ್ತದೆ. ನಮ್ಮ ಈ ವಿಡಿಯೋ ನಿಮಗೆ ಮೆಚ್ಚುಗೆಯಾಗಿದ್ದರೆ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಲು ಮರೆಯದಿರಿ.